ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ ಸಾಲುಮರದ ತಿಮ್ಮಕ್ಕನವರು ನಿಧನರಾಗಿದ್ದಾರೆ. ಅವರು ಮರಗಿಡಗಳನ್ನು ಮಕ್ಕಳಂತೆ ಬೆಳೆಸಿ ಮಕ್ಕಳ ದಿನಾಚರಣೆ ಎಂದೇ ಮರೆಯಾಗಿದ್ದಾರೆ. ಅವರ ಪಾರ್ಥಿವ ಶರೀರವು ನಮ್ಮ ಚನ್ನರಾಯಪಟ್ಟಣಕ್ಕೆ ಬಂದು ಹಾಸನಕ್ಕೆ ಹಾದು ಹೋಗಲಿದೆ. ವೀಕ್ಷಣೆಗಾಗಿ ಪೊಲೀಸ್ ಠಾಣೆ ಎದುರು 10 ನಿಮಿಷ ಕಾಲಾವಕಾಶ ಸಾರ್ವಜನಿಕರಾಗಿ ಮೀಸಲಿಟ್ಟಿದ್ದಾರೆ.
ಇಲ್ಲೂ ಗ್ಲಾಸ್ ಇಲ್ಲ, ಇಲ್ಲಿ ಹಿಂದ್ಗಡೆಗೆ ಹೋಗ್ಬೇಕು.
ಏ, ದೂಕಾಡ್ಬೇಡಿ, ದೂಕಾಡ್ಬೇಡಿ.
ಚನ್ನರಾಯಪಟ್ಟಣದಲ್ಲಿದ್ದೀವಿ. ಚನ್ನರಾಯಪಟ್ಟಣದಿಂದ ಹಾಸನಲ್ಲಿ ಒಂದು 10 ನಿಮಿಷ, 10 ನಿಮಿಷ ಹಾಸನಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ಬಳ್ಳೂರು, ಬಳ್ಳೂರಿಂದ ಬೇಲೂರು, ಬೇಲೂರಿಂದ ನೆಕ್ಸ್ಟು ರಿಟರ್ನ್ ಬೆಂಗಳೂರಿಗೆ ಹೋಗ್ತೀವಿ. ಬೆಂಗಳೂರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಜಾಗ ಇದೆ. ಅಲ್ಲಿ ನೋಡೋಕೆ ಬರೋರು ಬೆಳಗ್ಗೆ 7:30 ಮೇಲ್ಗಡೆ ಬರ್ಬೋದು. ಇನ್ನು ನೆಕ್ಸ್ಟು ರಿಟರ್ನ್ ದಫನ್ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಇದೆ, ಅಲ್ಲಿ ಬರೋರು ಬರ್ಬೋದು.
ಬೆಂಗಳೂರು, ಬೆಂಗಳೂರು, ಬೆಂಗಳೂರು.
ನಾಳೆ, ನಾಳೆ. ಟೈಮಿಂಗ್ಸ್ ಫಿಕ್ಸ್ ಆಗಿಲ್ಲ. ಇಲ್ಲ, ವಾಪಸ್ ಬೆಂಗಳೂರಿಗೆ ಹೋಗ್ತೀವಿ.
ಬನ್ನಿ ಬನ್ನಿ.
ಕೆಳಗಡೆ ಕೈ ಹಾಕಿ, ಮೇಲೆತ್ತಿ ಮೇಲೆತ್ತಿ.
ಆ ಕಡೆಯಿಂದ ಬರ್ರು, ನಡೀರಿ.